ರೌಡಿ ಮತ್ತು ಗುಂಡ ಚಟುವಟಿಕೆ ನಿಯಂತ್ರಣದಲ್ಲಿ ಇಡ್ಲಿಕ್ಕೆ ಸಾಕಷ್ಟು ಕ್ರಮಗಳನ್ನ ಉಪಕ್ರಮಗಳನ್ನ ನಮ್ಮ ಇಲಾಖೆ ವತಿಯಿಂದ ತಗೋತಾ ಬಂದಿದ್ದೀವಿ ಈ ವರ್ಷದ ಮಾಹಿತಿಯನ್ನ ನಾನು ಹೇಳೋದಾದ್ರೆ ಸುಮಾರು ಏಳ್ನೂರಕ್ಕೂ ಹೆಚ್ಚು ರೌಡಿ ಶೀಟರ್ ಮೇಲೆ ನಾವು ಪ್ರಿವೆಂಟಿವ್ ಕೇಸಸ್ ಅಂದ್ರೆ ಬಿಎನ್ ಎಸ್ ಎಸ್ ಅಲ್ಲಿ ಏನು ಮುಂಜಾಗ್ರತಾ ಕ್ರಮ ಕೈಗೊಳ್ಳಿಕ್ಕೆ ಅವಕಾಶ ಇದೆ ಅದನ್ನ ತಗೊಳ್ಳಲಾಗಿದೆ ತಗೊಂಡವರ ಅವರಿಂದ ಉತ್ತಮ ನಡವಳಿಕೆ ಮತ್ತು ಉತ್ತಮ ನಡತೆಗೆ ಬಾಂಡ್ ಗಳನ್ನ ತಗೊಂಡಾಗಿದೆ ಅಕಸ್ಮಾತ್ ಯಾರಾದ್ರೂಚ್ ಮಾಡಿದ್ರೆ ಅವ್ರನ್ನ ನಾವು ಆ ಕೆಲಸ ಕೂಡ ಮಾಡ್ತಾ ಇದ್ದೀವಿ ಎರಡನೇದಾಗಿ ರೌಡಿ ಶೀಟರ್ಗಳ ಮೇಲುತ್ಸವಾರಿ ಮಾಡಲಿಕ್ಕೆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ನಿರಂತರವಾಗಿ ಅವರ ಚಲನವಲನವನ್ನ ಗಮನಿಸುವಂತದ್ದು ಅವ್ರು ಯಾವ್ದಾದ್ರು ಚಟುವಟಿಕೆಯಲ್ಲಿ ಭಾಗವಹಿಸಿದ ಪ್ರಕರಣಗಳಲ್ಲಿ ಅರೆಸ್ಟ್ ಮಾಡುವಂತದ್ದು ಅದೇ ರೀತಿಯಾಗಿ ಅವರ ಮನೆ ಅಗತ್ಯ ಬಿದ್ದಂತ ಸಂದರ್ಭದಲ್ಲಿ ಅವ್ರ ಮನೆಗಳು ಅವರ ಅಡ್ಡಗಳು ಅವರು ವ್ಯವಹಾರ ನಡ್ಕೊಂತ ಜಾಗಗಳಿಂದ ಅಲ್ಲಿ ಸರ್ಚ್ ಮಾಡುವಂಥದ್ದು ಕ್ರೌಡಿ ಶೀಟರ್ಸ್ ಪೆರೇಡ್ ಮಾಡುವಂಥದ್ದು ಆಮೇಲೆ ಠಾಣೆಗಳಿಗೆ ಎ ಸಿ ಪಿ ಆಫೀಸು ನಮ್ಮ ಸಿ ಸಿ ಪಿ ಆಫೀಸ್ ನಿರಂತರವಾಗಿ ಕರೆಸಿ ಅವ್ರನ್ನ ಒಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಅಹಿತಕರ ಘಟನೆಯಲ್ಲಿ ಭಾಗಿಯಾಗದಂತೆ ಎಚ್ಚರಿಕೆ ಕೊಡುವಂತ ಕೆಲಸ ಕೂಡ ಮಾಡಿದ್ವಿ ಅದ್ರ ಜೊತೆಗೆ ಸುಮಾರು ಎಂಬತ್ ಮೂರು ಜನರ ಮೇಲೆ ನಾವು ಎಕ್ಸ್ಟರ್ನಮೆಂಟ್ ಅಂದ್ರೆ ಗಡಿಪಾರ ಆದೇಶವನ್ನ ಈ ವರ್ಷದಲ್ಲಿ ಮಾಡಿದ್ವಿ ಅದ್ರ ಜೊತೆ ಜೊತೆಗೆ ನಾಲ್ಕು ಜನರ ಮೇಲೆ ನಾವು ಗೂಂಡಾಕ್ಟ್ ಕಾಯ್ದೆಯನ್ನ ಜಾರಿ ಮಾಡಿದ್ವಿ ಗೂಂಡಾಕ್ಟ್ ಅಂತ ನಾವು ಸರ್ವೇ ಸಾಮಾನ್ಯವಾಗಿ ಕರೆಯುವಂಥದ್ದು ಈ ಕಾಯ್ದೆ ಹೆಸರು ಕರ್ನಾಟಕ ಕಳ್ಳಬಟ್ಟಿ ವ್ಯಾಪಾರಿಗಳ ಮಾದಕ ವಸ್ತು ಅಪರಾಧಿಗಳ ಜೂಜುಕೋರರ ಗೂಂಡಾಗಳ ಅನೈತಿಕ ವ್ಯವಹಾರ ಅಪರಾಧಿಗಳ ಕೊಳಚೆ ಪ್ರದೇಶಗಳನ್ನು ಕಬಳಿಸುವವರ ವಿಡಿಯೋ ಅಥವಾ ಆಡಿಯೋ ಪೈರೇಟ್ ಚಟುವಟಿಕೆಗಳ ತಡೆ ಅಧಿನಿಯಮ ಸಾವಿರದ ಒಂಬೈನೂರ ಎಂಬತ್ತೈದು ಇದನ್ನ ನಾವು ಗೂಂಡಾಕ್ಟ್ ಅಂತ ಜನರಲ್ಲಿ ಕರಿತೀವಿ ಅದರಲ್ಲಿ ನಾಲ್ಕು ಜನರ ಮೇಲೆ ನಾವು ಗುಂಡಾಕ್ಟರ್ ಜಾರಿ ಮಾಡಿದ್ವಿ ಒಬ್ಬ ಸಾಗರ್ ಲಕ್ಕುಂಡಿ ಅಂತ ಇಪ್ಪತ್ತೆಂಟು ವರ್ಷ ಹಳೆಯ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಇದನ್ನ ಜಾರಿ ಮಾಡಿದ್ವಿ ಮೇಲೆ ಎಂಟು ಪ್ರಕರಣಗಳು ಮತ್ತು ನಾಲ್ಕು ಪ್ರಿವೆಂಟಿವ್ ಕೇಸಸ್ ಇದೆ ಲಕ್ಷ್ಮಣ್ ಅಲಿಯಾಸ್ ಗಬ್ಬ್ಯಾ ಬಳ್ಳಾರಿ ಅಂತಿತ್ತು ಅವ್ರು ಮೂವತ್ತು ವರ್ಷ ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಮಾಡಿದ್ವಿ ಇದನ್ನ ಮೇಲೆ ಹದಿಮೂರು ಪ್ರಕರಣಗಳು ಮತ್ತು ನಾಲ್ಕು ಮುಂಜಾಗ್ರತಾ ಕ್ರಮಗಳಲ್ಲಿ ಪ್ರಕರಣಗಳಿತ್ತು ಮಂಜುನಾಥ್ ಅಲಿಯಾಸ್ ಸೈಂಟಿಸ್ಟ್ ಮಂಜು ಅನ್ನುವಂಥವನು ಮೂವತ್ತಾರು ವರ್ಷ ಕೇಶವಪುರ ಪೊಲೀಸ್ ಠಾಣೆಯಲ್ಲಿ ಒಟ್ಟು ಮೂವತ್ನಾಲ್ಕು ಪ್ರಕರಣಗಳು ಆರು ಪಿ ಆರ್ ಪ್ರಕರಣಗಳಿತ್ತು ಇತ್ತು ಅದೇ ರೀತಿ ದಾವೂದ್ ನದಾಫ್ ಮೂವತ್ತೆರಡು ವರ್ಷ ಶಹರ ಪೊಲೀಸ್ ಠಾಣೆ ಒಂದ್ಮೇಲೆ ಹದಿನೇಳು ಪ್ರಕರಣಗಳು ಮತ್ತು ಹತ್ತು ಮುಂಜಾಗ್ರತಾ ಕ್ರಮದಲ್ಲಿ ಪ್ರಕರಣಗಳು ದಾಖಲಾಗಿತ್ತು ಈ ನಾಲ್ಕು ವ್ಯಕ್ತಿಗಳ ಮೇಲೆ ನಾವು ಜೂನ್ ತಿಂಗಳಲ್ಲಿ ಗೂಂಡಾ ಕಾಯ್ದೆಯನ್ನ ಜಾರಿ ಮಾಡಿ ಬಳ್ಳಾರಿ ಮೈಸೂರು ಮಂಗಳೂರು ಸೇರಿದಂತೆ ಬೇರೆ ಬೇರೆ ಜೈಲ್ಗಳಿಗೆ ಬಿಟ್ಟು ಕೆಲಸ ಮಾಡಿದ್ವಿ ಮತ್ತೆ ನಿಯಮಗಳ ಪ್ರಕಾರ ಗೂಂಡಾ ಕಾಯ್ದೆಯಲ್ಲಿ ನಾವು ಮಾಹಿತಿಯನ್ನ ಇಮಿಡಿಯೇಟ್ ಆಗಿ ನಮ್ಮ ಮುಖ್ಯ ಕಚೇರಿಗೂ ಮತ್ತು ಬೇರೆ ಬೇರೆ ಕಚೇರಿಗಳಿಗೆ ಕಾಂಪಿಟೆಂಟ್ ಅಥಾರಿಟೀಸ್ ಅಂತ ಯಾರು ಇರ್ತಾರೆ ಅವ್ರಿಗೆ ನಾವು ಕಳಿಸ್ಬೇಕಾಗತ್ತೆ ಅದೇ ರೀತಿ ಅಡ್ವೈಸರಿ ಬೋರ್ಡ್ ಅಂತ ಇರುತ್ತೆ ನಮ್ಮ ಉಚ್ಚ ನ್ಯಾಯಾಲಯದಲ್ಲಿ ಆ ಅಡ್ವೈಸರಿ ಬೋರ್ಡ್ ಅಲ್ಲಿ ಕಮಿಷನರ್ ಅಥವಾ ಈಗ ಪೊಲೀಸ್ ಕಮಿಷನರ್ ಅಥವಾ ಡಿ ಸಿ ಈಗ ನಾನು ಹೆಚ್ಚುವರಿ ಜಿಲ್ಲಾ ದಂಡಾಧಿಕಾರಿ ಅವ್ರಿಗೆ ಏನು ಇಕ್ವೆ ಪವರ್ಸ್ ಇದೆ ಅಬೌಟ್ ಆಕ್ಟ್ ಎನ್ಫೋರ್ಸ್ಮೆಂಟ್ ಅದರ ಅಡಿಯಲ್ಲಿ ನಾನು ಚಲಾಯಿಸಿರುವಂತಹ ಆದೇಶ ಏನಿದೆ ಆದರ್ಶ ಆ ಆದೇಶದ ಸಮರ್ಪಕತೆ ಎಷ್ಟಿದೆ ಅನ್ನುವಂಥದ್ದು ಸಲಹಾ ಮಂಡಲಿ ಮಂಡಳಿ ಉಚ್ಚ ನ್ಯಾಯಾಲಯದ ಸಲಹಾ ಮಂಡಳಿ ಇರುತ್ತೆ ಅಡ್ವೈಸರಿ ಬೋರ್ಡ್ ಅಂತ ಕರಿತೀವಿ ಅದರಲ್ಲಿ ಅಹ್ ವೆಟ್ಟಿಂಗ್ ಮಾಡ್ತಾರೆ ಅಂದ್ರೆ ಇದು ಸರಿ ಇದೆಯೋ ಇಲ್ಲೋ ಅಂತ ಸೊ ಆಗ ಸಂಬಂಧಪಟ್ಟ ಆರೋಪಿಗಳು ವ್ಯಕ್ತಿಲ್ಲ ಯಾರಿದ್ದಾರೆ ಅವ್ರಿಗೂ ಕೂಡ ಒಂದು ಅಹ್ ಚಾನ್ಸ್ ಅನ್ನ ಕೊಡ್ಲಾಗುತ್ತೆ ಅವ್ರದ್ದು ಏನಿದೆ ಅನ್ನೋದು ಪ್ರೆಸೆಂಟ್ ಮಾಡ್ಕೊಡ್ಲಿಕ್ಕೆ ಸೊ ಈ ನಾಲ್ಕು ಜನರ ಮೇಲೆ ಉಚ್ಚ ನ್ಯಾಯಾಲಯದ ಸಲಹಾ ಮಂಡಳಿಯಲ್ಲಿ ಕೂಡ ಪೊಲೀಸರು ಕೈಗೊಂಡಿರುವಂತಹ ಕ್ರಮ ಸರಿ ಇದೆ ಅಂತಂದು ಸುಮಾರು ಒಂದು ವರ್ಷಗಳ ಕಾಲ ತಮ್ಮ ಆದೇಶವನ್ನ ಜಾರಿ ಮಾಡಬಹುದು ಅನ್ನೋದಾಗಿ ತೀರ್ಪು ನೀಡಿದ್ದಾರೆ ಸೊ ಇದರಲ್ಲಿ ಜೂನ್ ತಿಂಗಳಲ್ಲಿ ನಾವು ಅವ್ರನ್ನ ಬಂಧನ ಮಾಡಿದ್ದು ಅಂದ್ರೆ ಮುಂದಿನ ವರ್ಷ ಜೂನ್ ವರ್ಗು ಅವ್ರನ್ನ ನ್ಯಾಯಾಂಗ ಬಂಧನದಲ್ಲಿ ಇಡ್ಲಿಕ್ಕೆ ಕೋರ್ಟ್ ಆದೇಶ ಅಂದ್ರೆ ಸಲಹಾ ಮಂಡಳಿ ಉಚ್ಚ ನ್ಯಾಯಾಲಯದ ಸಲಹಾ ಮಂಡಳಿ ಆದೇಶ ಕೂಡ ನಮ್ಮ ಒಂದು ಆದೇಶವನ್ನ ಅಪ್ರೂವ್ ಮಾಡಿದೆ ಅದೇ ರೀತಿ ಇವರನ್ನ ಭೇಟಿ ಮಾಡುವಂತವ್ರು ಇವ್ರ ಜೊತೆ ಸಂಪರ್ಕ ಇಟ್ಕೊಳುವಂತವ್ರು ಮತ್ತೆ ಅವರಿಂದ ಜೈಲ್ ಒಳಗಡೆ ಇದ್ದು ಏನಾದ್ರು ಸೂಚನೆಗಳು ತಗೊಂಡು ಇಲ್ಲಿ ಬೇರೆ ರೀತಿ ಕ್ರಮಗಳು ಕೈಗೊಳ್ಳುವಂಥದ್ದು ಚಟುವಟಿಕೆಗಳು ಭಾಗವಹಿಸುವಂಥದ್ದು ಅಂತ ಅವರೆಲ್ಲರ ಮೇಲೆ ಕೂಡ ವಾಚ್ ವಾಚ್ ಇಡ್ಲಾಗತ್ತೆ ಮತ್ತೆ ಇನ್ನು ಹೆಚ್ಚುವರಿಯಾಗಿ ಕೆಲವ್ರ ಮೇಲೆ ನಾವು ಗೂಂಡಾಕ್ಟ್ ಜಾರಿ ಮಾಡೋ ನಿಟ್ಟಿನಲ್ಲಿ ಆ ಈಗಾಗ್ಲೇ ಪೇಪರ್ ವರ್ಕ್ ಸ್ಟಾರ್ಟ್ ಮಾಡಿದ್ದೇವೆ ಮತ್ತೆ ಯಾರು ಈ ಮಾದಕ ವಸ್ತುಗಳಲ್ಲಿ ಮಾದಕ ವಸ್ತುಗಳು ಮಾರಾಟ ಇರ್ಬೋದು ಅಥವಾ ಹ್ಯಾಬಿಚುವಲ್ ಕನ್ಸಂಪ್ಷನ್ ಇರ್ಬೋದು ಅದರಲ್ಲಿ ಟ್ರೇಡಿಂಗ್ ಮಾಡುವಂಥದ್ದು ಅಂತವ್ರು ಸಹಕರಿಸುವಂಥದ್ದು ಅವ್ರ ಮೇಲೆ ಈಗಾಗ್ಲೇ ನಾವು ಒಟ್ಟು ಹದಿನೆಂಟು ಜನರ ಮೇಲೆ ಗಡಿಪಾರ ಆದೇಶ ಮಾಡಿದ್ವಿ ಅಷ್ಟಾಗಿಯೂ ಇನ್ನೂ ಯಾರು ಆಕ್ಟಿವ್ ಆಗಿದ್ದಾರೆ ಮತ್ತೆ ರೀಸೆಂಟ್ ಟೈಮ್ಸ್ ಅಲ್ಲಿ ಗಾಸ್ ಫ್ಯಾಕ್ಷನ್ ಇದ್ದು ಕೇಸಸ್ ಆಗಿದೆ ಮಲ್ಟಿಪಲ್ ನಂಬರ್ ಆಫ್ ಕೇಸಸ್ ಆಗಿದೆ ಅವ್ರ ಮೇಲೆ ಒಂದು ಬಿಟ್ ಎನ್ ಅಂತ ಒಂದು ಕಾಯ್ದೆ ಇದೆ ಅಂದ್ರೆ ಈ ಗೂಂಡಾ ಆಕ್ಟಿಗೆ ಪ್ಯಾರಲಲ್ ಇರುವಂತ ಕಾಯ್ದೆ ಅದು ನಾರ್ಕೋಟಿಕ್ ಡ್ರಗ್ಸ್ ಅಲ್ಲಿ ಯಾರು ಡೀಲ್ ಮಾಡ್ತಾರೆ ಯಾರು ಅದರಲ್ಲಿ ಆರೋಪಿಗಳಿರ್ತಾರೆ ಅವ್ರ ಮೇಲೆ ಜಾರಿ ಮಾಡುವಂಥದ್ದು ಅದನ್ನು ಕೂಡ ನಾವು ಕೆಲವ್ರ ಮೇಲೆ ಜಾರಿ ಮಾಡ್ಲಿಕ್ಕೆ ಈಗಾಗ್ಲೇ ಕ್ರಮ ಕೈಗೊಳ್ತಾ ಇದೇವೆ ಅದೇ ರೀತಿ ಈ ಬೇರೆ ಬೇರೆ ಅಕ್ರಮ ಚಟುವಟಿಕೆಗಳು ಕಾನೂನು ಕಾನೂನು ಬಾಹಿರ ಕೃತ್ಯಗಳು ಅದೇ ರೀತಿ ಈಗಾಗಲೇ ಎಂಬತ್ ಮೂರು ಗಡಿಪಾರ ಆದೇಶ ಏನಾಗಿತ್ತು ಅದು ಹೆಚ್ಚಾನ್ ಹೆಚ್ಚು ರೋಗಿ ಶೀಟರ್ಸ್ ಮತ್ತೆ ಯಾರು ಕೊಲೆ ಕೊಲೆ ಪ್ರಯತ್ನದ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಾರೆ ಅವ್ರ ಮೇಲಿತ್ತು ಉಳಿದಂತೆ ರಾಬರಿ ಡೆಕೈಟಿ ಆಮೇಲೆ ಎನ್ ಡಿ ಪಿ ಎಸ್ ಸೇರಿದಂತೆ ಇನ್ನೂ ಬೇರೆ ಬೇರೆ ರೀತಿ ಆರ್ಗನೈಸ್ ಕ್ರೈಮ್ಸ್ ಅಲ್ಲಿ ಇನ್ವಾಲ್ವ್ ಆಗಿರೋರ ಮೇಲೆ ಕೂಡ ನಾವು ಗಡಿಪಾರ ಆದೇಶವನ್ನ ಈಗಾಗಲೇ ಮಾಡ್ಬೇಕು ಅಂತ ನಿರ್ಧರಿಸಿದ್ದೀವಿ ಆದಷ್ಟು ಬೇಗ ಇನ್ನು ಹೆಚ್ಚಿನ ಜನರ ಮೇಲೆ ಮಾಡಿ ಅವಳಿ ನಗರವನ್ನ ಅತ್ಯಂತ ಶಾಂತಿಯುತವಾಗಿ ಇಟ್ಕೊಳ್ಳಿಕ್ಕೆ ಏನೆಲ್ಲ ಪ್ರಯತ್ನ ಅದನ್ನ ಮಾಡೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಆ ಬಹಳಷ್ಟು ಶ್ರಮ ಪಟ್ಟು ಕೆಲಸ ಮಾಡ್ತಾರೆ ಡೀಟೇಲ್ಸ್ ನನ್ನ ಹತ್ರ ಈಗ ಇಲ್ಲ ಸತ್ಯ ಅವನ ಮೇಲೆ ಒಟ್ಟು ಮೂವತ್ನಾಲ್ಕು ಪ್ರಕರಣಗಳು ದಾಖಲಾಗಿತ್ತು ಮತ್ತೆ ಹತ್ತಕ್ಕೂ ಹೆಚ್ಚು ಬಾರಿ ಅವನ ಮೇಲೆ